ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿ ನ್ಯಾಯಸುಧಾಧಿಕೃಜ್ಜಯಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘೂತ್ತಮಗುರೂನ್ ವೈದಗ್ಧ್ಯಪರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತದಯಾಲವೇ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ ಆಪಾದಮೌಲಿಪರ್ಯಂತಂ. ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ.
ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೇ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೆ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು ಅಶೇಷ. ದ್ರೌಪದ್ಯುವಾಚ ನಾಹಮನ್ಯೇ ನ ಚ ಗರ್ಹೇ ಚ ಧರ್ಮಂ ಪಾರ್ಥ ಕಥಂಚನ ಈಶ್ವರಂ ಕುತ ಏವಾಹಂ ಅವಮಂಸೆ ಪ್ರಜಾಪತಿ. ಧರ್ಮರಾಜ ದ್ರೌಪದಿಯ ಮೇಲೆ ದೊಡ್ಡ ಆಪಾದನೆಯನ್ನು ಹೊರಿಸಿದ. ನೀನು ಬಹಳ ನಾಸ್ತಿಕವಾದವನ್ನು ಮಂಡನೆಯನ್ನು ಮಾಡ್ತಾ ಇದ್ದೀಯಾ, ಧರ್ಮ ಬೇಡ ಅಂತ ಹೇಳ್ತಾ ಇದ್ದೀಯಾ, ಧರ್ಮ ಫಲ ಸಿಗಲೇಬೇಕು ಅಂತ ಹೇಳ್ತಾ ಇದ್ದೀಯಾ, ಅದೆಲ್ಲ ಸರಿಯಾದ ವಾದವಲ್ಲ. ಆದ್ದರಿಂದಾಗಿ ಧರ್ಮಕ್ಕೆ ಫಲ ಇದ್ದೇ ಇದೆ, ಧರ್ಮವನ್ನು ಮಾಡಬೇಕು, ಧರ್ಮವನ್ನೇ ಆಚರಿಸಬೇಕು ಅಂತ ಧರ್ಮರಾಜ ಪ್ರತಿಪಾದನೆಯನ್ನು ಮಾಡಿದ. ದ್ರೌಪದಿ ಹೇಳ್ತಾ ಇದ್ದಾಳೆ, ನಾಹಮನ್ಯೇ ನಗರ್ಹೇ ಚ ಧರ್ಮಂ ಪಾರ್ಥ ಕಥಂಚನ. ಧರ್ಮರಾಜ, ನಾನು ಎಲ್ಲಿ ಧರ್ಮವನ್ನು ನಾನು ಗರ್ಹನೆ ಬೈದಿದ್ದೇನೆ, ನಿಂದೆಯನ್ನು ಮಾಡಿದ್ದೇನೆ? ಯಾಕೆ ನನ್ನನ್ನು ನಾಸ್ತಿಕಳು ಅಂತ ಹೇಳ್ತಾ ಇದ್ದೀಯ ನೀನು? ಧರ್ಮವನ್ನೇ ನಾನು ನಿಂದೆ ಮಾಡಿಲ್ಲ ಅಂತ ಅಂದಮೇಲೆ ಈಶ್ವರನನ್ನಾದರೂ ಹೇಗೆ ನಾನು ನಿಂದೆ ಮಾಡಲಿಕ್ಕೆ ಸಾಧ್ಯವಿದೆ? ಲೇಖಕನಾದ ಪ್ರಜಾಪತಿ ಬ್ರಹ್ಮದೇವರನ್ನು ನಾನು ಹೇಗೆ ನಿಂದೆ ಮಾಡ್ತೇನೆ ಸ್ವಾಮಿ? ನಾನು ಯಾಕೆ ಇಷ್ಟು ಮಾತನಾಡ್ತಾ ಇದ್ದೇನೆ? ನನ್ನ ಮನಸ್ಸಿನ ಆಳ, ನನ್ನ ಒಳಗಿನ ಭಾವವನ್ನು ಅರ್ಥ ಮಾಡಿಕೊಳ್ಳಿ. ಆರ್ತಾಹಂ ಪ್ರಲಪಾಮೀದಂ ಇತಿ ಮಾಂ ವಿದ್ಧಿ ಭಾರತ. ನಾನು ಬಹಳ ದುಃಖಿತಳಾಗಿದ್ದೇನೆ, ನನಗೆ ಆದ ಕಷ್ಟ ನಿಮ್ಗೆ ಯಾರಿಗೂ ಆಗಿಲ್ಲ. ಭೂಯಶ್ಚ ವಿಫಲಿಷ್ಯಾಮಿ, ನಾನು ಇನ್ನೂ ಸಾಕಷ್ಟು ಮಾತುಗಳನ್ನು ಆಡ್ತೇನೆ. ಸುಮನಾಭವ, ಪ್ರಶಾಂತವಾದ ಮನಸ್ಸಿನಿಂದ ನಿಬೋಧಮೆ, ನನ್ನೆಲ್ಲ ಮಾತುಗಳನ್ನು ಆಲಿಸಬೇಕಾದ್ದು ನಿಮ್ಮ ಕರ್ತವ್ಯ. ಕರ್ಮಕಲ್ವಿಹ ಕರ್ತವ್ಯಂ ಜಾತೇನ ಮಿತ್ರಕರ್ಷಣ ಅಕರ್ಮಣೋ ಹಿ ಜೀವಂತಿ ಸ್ಥಾವರ ನೇತರೇ ಜನಾಃ. ರಾಜ, ಒಂದು ಮಾತು ಹೇಳ್ತೇನೆ, ನಮಗೆ ವಿಹಿತವಾದ ಕರ್ಮಗಳನ್ನು ನಾವು ಮಾಡ್ತಾನೇ ಇರಬೇಕು, ಚೆನ್ನಾಗಿ ಮಾಡಬೇಕು.
ಏನು ಅಕರ್ಮಣೋ ಹಿ ಜೀವಂತಿ, ಕರ್ಮವಿಲ್ಲದೆ ಜೀವನವನ್ನು ಮಾಡುವುದು ಸ್ಥಾವರ, ಕಲ್ಲು ಕಟ್ಟಿಗೆ ಮುಂತಾದವುಗಳು ಕರ್ಮವಿಲ್ಲದೆ ಜೀವನವನ್ನು ಮಾಡುತ್ತವೆ. ಏನು ಜಂಗಮ ವಸ್ತುಗಳೇನಿವೆ, ಜಂಗಮರಾದ ಜೀವರಾಶಿಗಳೇನಿದ್ದಾನೆ, ಪ್ರತಿಯೊಬ್ಬರೂ ಕೂಡ ಕರ್ಮಗಳನ್ನು ಮಾಡಲೇಬೇಕು. ಎಲ್ಲಿಂದ ಎಲ್ಲಿಯವರೆಗೆ? ಆ ಮಾತೃ ಸ್ತನ್ಯಪಾನಾಚ ಯಾವ ಕ್ಷಯ್ಯೋಪಸರ್ಪಣಂ. ಸ್ತನಪಾನವನ್ನು ಆರಂಭಿಸಿದ ಕೂಸಿನಿಂದ ಆರಂಭಿಸಿಕೊಂಡು ಶಯ್ಯ ಹಾಸಿಗೆ ಮೇಲೆ ಮಲಗುವವರೆಗೂ ನಿರಂತರ ಕರ್ಮಗಳನ್ನು ಮಾಡ್ತಾನೇ ಇರ್ತಾನೆ ಜೀವರಾಶಿ. ತದೇವಾಭಿಪ್ರಪದ್ಯೇತ ನಹಿ ವಿಹನ್ಯಾತ್ ಕದಾಚನ. ಏನು ಜಂಗಮ ಕರ್ಮಣ ವೃತ್ತಿಂ ಪ್ರಾಪ್ನುವಂತಿ ಯುಧಿಷ್ಠಿರ. ಎಲ್ಲ ಜೀವರಾಶಿಗಳು ತಮ್ಮ ಕರ್ಮಗಳಿಂದಲೇ ವೃತ್ತಿಯನ್ನು ತಾವು ಪಡೆದುಕೊಳ್ಳುತ್ತಾರೆ. ಆ ಜಂಗಮರಲ್ಲೂ ಕೂಡ ವಿಶೇಷವಾಗಿ ಮನುಷ್ಯರು, ಎಲ್ಲ ಜೀವರಾಶಿಗಳಲ್ಲಿ ಮನುಷ್ಯರು ಮಾತ್ರ ವಿಶಿಷ್ಟವಾದ ಕರ್ಮಗಳನ್ನು. ಯಾಕೆ? ಪ್ರತ್ಯಕ್ಷಂ ಫಲಮಶ್ನಂತಿ ಕರ್ಮಣಾಂ ಲೋಕ ಸಾಕ್ಷಿಕಂ. ಕರ್ಮ ಮಾಡುವ ವ್ಯಕ್ತಿ ತಾನು ಪ್ರತ್ಯಕ್ಷವಾಗಿ ಫಲವನ್ನು ತಾನು ಅನುಭವಿಸ್ತಾನೆ. ಅಂದ ಮೇಲೆ ಯಾವ ಧಾತ, ಯಾವ ಬುಧಾತ ವಿಧಾತ? ಸ್ವಕರ್ಮ ಕುರು ಮಹಾಸೀಹಿ ಕರ್ಮಣ ಭವದಂಶಿತಃ ಕೃತ್ಯಂ ಹಿ ಯೋಭಿಜಾನಾತಿ ಸಹಸ್ರೇ ಸೋಸ್ತಿ ನಾಸ್ತಿ ವಾ. ವಿಹಿತವಾದ ಕರ್ಮಗಳನ್ನು ತಾನು ಮಾಡಲೇಬೇಕು, ಮಾಡಲಿಕ್ಕೆ ಬೇಕು. ಸ್ವಕರ್ಮಣ ತಮಭ್ಯರ್ಚ ಸಿದ್ಧಿಂ ವಿಂದತಿ ಮಾನವ. ತನಗೆ ವಿಹಿತವಾದ ಕರ್ಮಗಳನ್ನು ಮಾಡುವ ಮುಖಾಂತರನೇನೆ ಅವನು ಸಿದ್ಧಿಯನ್ನು ಪಡಿತಾನೆ. ಇದೇ ಮಾತನ್ನೇ ಶ್ರೀಕೃಷ್ಣ ಪರಮಾತ್ಮ ಮುಂದೆ ಗೀತೆಯಲ್ಲಿ ಹೇಳುವವನಿದ್ದಾನೆ. ಭಕ್ಷ್ಯಮಾಣೋ ಹ್ಯನಾವಾಪಃ ಕ್ಷೀಯತೆ ಹಿಮವಾನಪಿ ಉತ್ಸೀದೇರನ್ ಪ್ರಜಾಸರ್ವಾಹ ನ ಕುರ್ಯುಃ ಕರ್ಮ ಚೇದ್ಯದಿ. ಧರ್ಮರಾಜನ ವೇನು ಒಂದೇ ಇದೆ, ದ್ರೌಪದಿ ವೇನು ಗಮ್ಯ ಒಂದೇ ಆಗಿದೆ, ಆದರೆ ಹಾದಿ ಮಾತ್ರ ಬೇರೆ ಬೇರೆದಾಗಿದೆ. ಎರಡನ್ನು ಸೇರಿಸಿ ಮುಂದೆ ಪ್ರತಿಪಾದನೆಯನ್ನು ಮಾಡ್ತಾರೆ. ಏನ ನೀರು ಕುಡಿಯದೇ ಇದ್ದರೆ ಹಿಮವನ್ ಬೆಟ್ಟವೂ ಕೂಡ ಕ್ಷೀಯೇತ, ನಾಶವಾಗಿ ಹೋಗುತ್ತೆ. ಅದೇ ರೀತಿಯೊಳಗೆ ಜೀವರಾಶಿ ತಾನು ಕರ್ಮಗಳನ್ನು, ತನಗೆ ವಿಹಿತವಾದ ಕರ್ಮಗಳನ್ನು ತಾನು ಮಾಡದೇ ಇದ್ದರೆ ಹಾಳಾಗಿ ಹೋಗ್ತಾನೆ. ಇನ್ನು ಕೇಳ ರಾಜ, ನಾನು ಎರಡು ಮಾತುಗಳನ್ನು ಹೇಳ್ತೇನೆ. ಯಶ್ಚ ದಿಷ್ಟಪರೋ ಲೋಕೆ ಯಶ್ಚಾಪಿ ಹಠವಾದಕಃ ಉಭಾವಪಿ ಶಠಾವೇತೋ ಕರ್ಮಬುದ್ಧಿ ಪ್ರಶಸ್ಯತೆ. ಯಾರು ಪ್ರಯತ್ನನೇ ಭಾರಿ ಅಂತ ಹೇಳ್ತಾರೆ, ದಿಷ್ಟ ಪ್ರಯತ್ನವೇ ಭಾರಿ ಅಂತ ಹೇಳ್ತಾ, ದಿಷ್ಟ ಅಂತಂದ್ರೆ ದೈವನೇ, ದೈವದ ಮೇಲೆ ಪೂರ್ಣ ಭಾರ ಹಾಕ್ತಾರೆ.
ಅಥವಾ ಯಶ್ಚಾಪಿ ಹಠವಾದಕಃ, ನನ್ನ ಯೋಗ್ಯತಾ ಇದ್ರೆ ಆಗತ್ತೆ ಅಂತ ಯಾನು ಹೇಳ್ತಾನೆ, ಅವರಿಬ್ಬರೂ ಕೂಡ ಶಠಾವೇತೌ, ಅವರು ಶಠರು, ಮೂರ್ಖರವರು. ಯೋಹಿ ದಿಷ್ಟಮುಪಾಸೀತ, ಯಾವುದು ದೈವದ ಇಚ್ಛೆ ಇದ್ದರೆ ಆಗತ್ತೆ ಎಂಬುದಾಗಿ ಯಾರು ಗಟ್ಟಿಯಾಗಿ ನಂಬಿದ್ದಾನೆ ಅವನು ಕರ್ಮವನ್ನು ಮಾಡದೆ ಕೂಡಲಿ. ಇದೇ ಮಹಾಭಾರತದಲ್ಲಿ ಮುಂದೆ ಒಂದು ಮಾತು ಬರುತ್ತೆ, ಉದ್ಯಮೇ ನಹಿ ಸಿದ್ಧ್ಯಂತಿ ಕಾರ್ಯಾಣಿ ಚ ಮನೋರಥೈ ನಹಿ ಸುಪ್ತಸ್ಯ ಸಿಂಹಸ್ಯ ಪ್ರವಿಶಂತಿ ಮೃಗೇ ಯಥ. ದೈವದ ಇಚ್ಛೆಯಂತೆಯೇ ಆಗುತ್ತಿತ್ತು ಅಂತಾಗಿದ್ದರೆ ಸಿಂಹ ತಾನು ಎದ್ದು ಪ್ರಯತ್ನವನ್ನು ಮಾಡಿ ಆ ಜಿಂಕೆಯನ್ನು ತಿನ್ಬೇಕ್ಯಾಕೆ? ಸುಪ್ತಸ್ಯ ಸಿಂಹಸ್ಯ, ತಾನು ಮಲಗಿರಲಿ, ದೈವದ ಸಂಕಲ್ಪ ಇದ್ದರೆ ಆಗತ್ತೆ ಅಂತೇಳಿ ಆ ಜಿಂಕೆ ಬಂದು ಬಾಯಿಯೊಳಗೆ ಹೋಗಲಿ, ಹೋಗತ್ತಾ? ಹೋಗುವುದಿಲ್ಲ. ಹಾಗೆ ಹೇಳುವವ, ಹಾಗೆ ವಿಚಾರವನ್ನು ಮಾಡುವವ ಅವನು ಶಠ, ಮೂರ್ಖ. ದ್ರೌಪದಿ ಶ್ರದ್ಧೆಗೆ ಅಭಿಮಾನಿಯಾದ ದ್ರೌಪದಿ ಧರ್ಮಕ್ಕೆ ಅಭಿಮಾನಿಯಾದ ಧರ್ಮರಾಜನಿಗೆ ಸಿದ್ಧಾಂತವನ್ನು ತಿಳಿಸಿಕೊಡ್ತಾ ಇದ್ದ. ಇನ್ನು ಹಠವಾದಕಃ, ಇನ್ನು ಕೆಲವರು ಕೇವಲ ಪ್ರಯತ್ನವಾದವನ್ನು ಮಾಡ್ತಾರೆ. ಅವನೂ ಕೂಡ ಎಷ್ಟು ಪ್ರಯತ್ನವನ್ನು ಮಾಡಲಿಕ್ಕೆ ಸಾಧ್ಯವಿದೆ? ತಥೈವ ಹಠಬುದ್ಧಿರ್ಯ ಶಕ್ತ ಕರ್ಮಣ್ಯಕರ್ಮಕೃತ ಆಸೀತ ನಚಿರಂ ಜೀವೇದ ಅನಾಥ ಇವ ದುರ್ಬಲಃ. ಎಷ್ಟು ಪ್ರಯತ್ನ, ಹಠ ಅಂತಂದರೆ ಯೋಗ್ಯತ, ನನ್ನ ಯೋಗ್ಯತಾ ಇದ್ದರೆ ಆಗತ್ತೆ ಎಂಬುದಾಗಿ ಯಾರು ಭಾವಿಸ್ತಾನೆ ಅವನು ತಾನು ಕರ್ಮವನ್ನು ಮಾಡದೇ ಇದ್ದರೆ ಅವನಿಗೆ ಯಾವುದೂ ಸಿಗುವುದಿಲ್ಲ. ನನ್ನ ಯೋಗ್ಯತೆ ಇದ್ದರೆ ಈ ಅನ್ನ ನನ್ನ ಬಾಯಿಯೊಳಗೆ ಹೋಗುತ್ತೆ ಅಂತ ನಾನು ಸುಮ್ಮನೆ ಕುಳಿತುಕೊಂಡರೆ ಆ ಅನ್ನವೇನು ಎದ್ದು ನನ್ನ ಬಾಯಿಯೊಳಗೆ ಹೋಗುವುದಿಲ್ಲ. ಹಾಗಾದರೆ ಅನ್ನವನ್ನು ತೆಗೆದುಕೊಂಡು ನಾನು ಬಾಯಿಯೊಳಗೆ ಹಾಕಿಕೊಳ್ಳಲಿಕ್ಕೆ ಬೇಕು, ಪ್ರಯತ್ನ ಬೇಕು. ಆದ್ದರಿಂದಾಗಿ ಯಾರು ದಿಷ್ಟಪರೋಲೋಕೆ, ಕೇವಲ ದೈವದಿಂದ ಆಗತ್ತೆ ಎಂಬುದಾಗಿ ಹೇಳ್ತಾರೆ, ಯೋಗ್ಯತೆ ಇದ್ದರೆ ಮಾತ್ರ ಆಗತ್ತೆ ಎಂಬುದಾಗಿ ಹೇಳ್ತಾರೆ. ಇಬ್ಬರೂ ಜಗತ್ತಿನೊಳಗೆ ಶಠರು, ಅವರು ಅವರಿಂದ ಏನೂ ಆಗಲಿಕ್ಕೆ ಸಾಧ್ಯವಿಲ್ಲ. ಹಾಗಾದರೆ ಏನು ಅಂತಂದರೆ ಪ್ರತ್ಯಕ್ಷಂ ಚಕ್ಷುಷಾ ದೃಷ್ಟಂ ತತ್ ಪೌರುಷಮಿತಿ ಶ್ರುತಂ. ಯಾವುದು ನಮಗೆ ಪ್ರತ್ಯಕ್ಷವಾಗಿ ಕಣ್ಣಿಗೆ ಕಂಡಿದೆ ಅದಕ್ಕೆ ಪೌರುಷ ಎಂಬುದಾಗಿ ಕರೀತಾರೆ. ಆ ಪೌರುಷದಿಂದಲೇನೇ ನಮಗೆ ಫಲ ಸಿಗತ್ತೆ.
ಏವಂ ಹಠಾಚ್ಚ ದೈವಾಚ್ಚ ಸ್ವಭಾವಾತ್ ಕರ್ಮಣಸ್ತಥಾ ಯಾನಿ ಪ್ರಾಪ್ನೋತಿ ಪುರುಷ ತತ್ಫಲಂ ಪೂರ್ವಕರ್ಮಣಾಂ. ಈ ರೀತಿಯೊಳಗೆ ಹಠದಿಂದ, ಕೇವಲ ಹಠದಿಂದ ಫಲ ಸಿಗಲಿಕ್ಕೆ ಸಾಧ್ಯವಿಲ್ಲ, ಕೇವಲ ದೈವದಿಂದ ಫಲ ಸಿಗಲಿಕ್ಕೆ ಸಾಧ್ಯವಿಲ್ಲ, ಸ್ವಭಾವದಿಂದ ಫಲ ಸಿಗಲಿಕ್ಕೆ ಸಾಧ್ಯವಿಲ್ಲ, ಕೇವಲ ಕರ್ಮದಿಂದ ಫಲ ಸಿಗಲಿಕ್ಕೆ ಸಾಧ್ಯವಿಲ್ಲ. ಧಾತಾಪಿ ಸ್ವಕರ್ಮೈವ ತೈಸ್ತೈರ್ಹೇತುವಿರೀಶ್ವರ. ಸ್ವಯಂ ಬ್ರಹ್ಮನೂ ಕೂಡ ತನಗೆ ಪೂರ್ವವಿಹಿತವಾದ ಕರ್ಮದಿಂದಲೇನೆ ಸೃಷ್ಟ್ಯಾದಿಗಳನ್ನು ಮಾಡ್ತಾನೆ. ಅಂದ ಮೇಲೆ ಏನು, ಇದು ಯಾವುದು ನಮ್ಮ ಕೈಯಲ್ಲಿ ಇಲ್ಲ, ನಮ್ಮ ಕೈಯಿಂದ ಮೀರಿದ್ದಿದೆ ಅಂತ ಅನೇಕ ತರಹದ ಮಾತುಗಳನ್ನು ದ್ರೌಪದಿ ತಾನು ಹೇಳ್ತಾ ಕೊನೆಗೆ ಒಂದು ಮಾತನ್ನು ಹೇಳ್ತಾನೆ. ಕರ್ತೃತ್ವಾದೇವ ಪುರುಷ ಕರ್ಮಸಿದ್ಧೋ ಪ್ರಶಸ್ಯತೆ ಅಸಿದ್ಧೋ ನಿಂದ್ಯತೆ ಚಾಪಿ ಕರ್ಮನಾಶಃ ಕಥಂ ತ್ವಿಹ. ಕರ್ತೃತ್ವಾದೇವ ಪುರುಷ ಕರ್ಮಸಿದ್ಧೋ ಪ್ರಶಸ್ಯತೆ, ಸ್ವಯಂ ಜೀವ ಜೀವ ಇವನ ಕರ್ತೃ ಆಗಿದ್ದಾನೆ, ಆದ್ದರಿಂದಾಗಿ ಕರ್ಮಸಿದ್ಧಿಯೊಳಗೆ ಅವನಿಗೆ ಪ್ರಾ ಪ್ರಾಧಾನ್ಯತೆ ಸಿಗತ್ತೆ, ಅವನು ಸಿದ್ಧ ಪುರುಷ ಎಂಬುದಾಗಿ ಕರೆಸಿಕೊಳ್ಳಲ್ಪಡುತ್ತಾನೆ ಅಂತ ಇಷ್ಟು ದ್ರೌಪದಿ ತಾನು ಹೇಳಿದಳು. ದ್ರೌಪದಿ ಇಷ್ಟು ಹೇಳಿದಾಗ ಇಲ್ಲಿ ನಮಗೆ ಸ್ವಲ್ಪ ಗೊಂದಲವೇ ಆಯಿತು. ಏನು ಗೊಂದಲವಾಯಿತು ಅಂತಂದರೆ, ಒಟ್ಟಾರೆಯಾಗಿ ಏನು ಹೇಳ್ತಾ ಇದ್ದಾರೆ ಇಲ್ಲಿ? ಕರ್ತೃ ಕರ್ತ್ ಕರ್ತೃತ್ವ ಮುಖ್ಯನ, ದೈವ ಮುಖ್ಯನ, ಸ್ವಭಾವ ಮುಖ್ಯನ, ಏನು ಮುಖ್ಯ? ಹಾಗಾದರೆ ದ್ರೌಪದಿಯೂ ಕೂಡ ಏನಂತಾಳೆ, ಏನೋ ಹೇಳ್ತಾ ಹೋಗ್ತಾ ಇದ್ದಾಳಲ್ಲ, ಕೇವಲ ಪ್ರತ್ಯಕ್ಷವಾಗಿ ಕಂಡ ಕರ್ತೃತ್ವದಲ್ಲೇನೆ ಫಲ ಸಿಕ್ಕಿದೆ, ಆದ್ದರಿಂದಾಗಿ ಧರ್ಮಾಧರ್ಮಗಳ ಅವಶ್ಯಕತೆ ಇಲ್ಲ. ಹಾಗೆ ಹೀಗೆ ನಮಗೇನೇನೋ ಸಂಶಯ ಬಂದಾಗ ಆ ಎಲ್ಲ ಸಂಶಯಗಳಿಗೆ ಶ್ರೀಮದ್ ಆಚಾರ್ಯರು ಬಹಳ ಸ್ಪಷ್ಟವಾಗಿ ತಿಳಿಸಿಕೊಡ್ತಾರೆ. ಹಿಂದಿನ ಈ ಅಧ್ಯಾಯದ ಮುಂದೆ ಬರುವ ಅಧ್ಯಾಯಗಳ ಎಲ್ಲದರ ಸಂಗ್ರಹವನ್ನು ಮಾಡಿ ನಿರ್ಣಯವನ್ನು ಕೊಡ್ತಾರೆ. ಏನು ದ್ರೌಪದಿ ಏನು ಪ್ರಾರಂಭವನ್ನು ಮಾಡಿದ್ಲು ಅಂತಂದರೆ, ಕ್ಷಮ ಮಾಡಬಾರದು, ದುರ್ಜನರಲ್ಲಂತೂ ಕ್ಷಮ ಮಾಡಬೇಕಾದ ಅವಶ್ಯಕತೆ ಇಲ್ಲ ಅಂತ ಅನ್ನೋದು ಒಂದು. ನಮಗೆ ವಿಹಿತವಾದ ಕರ್ಮಗಳನ್ನು ನಾವು ಮಾಡಲೇಬೇಕು. ಹಾಗಾಗಿ ನೀನು ಕ್ಷತ್ರಿಯ ಆಗಿದ್ದೀಯ ಅಂದಮೇಲೆ ದುಷ್ಟರನ್ನು ಶಿಕ್ಷೆ ಕೊಡಲೇಬೇಕು, ಕ್ಷಮ ಮಾಡೋದ್ರೊಳಗೆ ಅರ್ಥವಿಲ್ಲ ಅಂತ ದ್ರೌಪದಿ ತಾನು ಹೇಳ್ತಾ ಇದ್ದಾಳೆ. ಧರ್ಮರಾಜ ಹೇಳ್ತಾ ಇದ್ದಾನೆ, ಎಲ್ಲವೂ ಕೂಡ ಧರ್ಮಾಧರ್ಮದ ಫಲವಾಗಿದೆ. ನಾನು ಧರ್ಮ ಮಾಡ್ತೇನೆ, ಧರ್ಮದಲ್ಲಿ ರತನಾಗಿರ್ತೇನೆ. ದ್ರೌಪದಿ ಮಧ್ಯೆ ಪ್ರಶ್ನೆಯನ್ನು ಮಾಡಿದಳು, ನೀನು ಇಷ್ಟೆಲ್ಲ ಧರ್ಮವನ್ನು ಮಾಡ್ತಾ ಇದ್ದೀಯ ಅಂದಮೇಲೆ ಅಧರ್ಮದಲ್ಲಿ ನಿನಗೆ ಬುದ್ಧಿ ಬಂತೇಕೆ ಅಂತ ಪ್ರಶ್ನೆಯನ್ನು ಮಾಡಿದಳು. ಅದಕ್ಕೆ ಧರ್ಮರಾಜ ತಿರುಗಿಸಿ ಹೇಳಿದ, ಧರ್ಮದ ವಿಷಯದೊಳಗೆ ಫಲಾಪೇಕ್ಷೆಯಾಗಬಾರದು, ಧರ್ಮ ನನ್ನ ಕರ್ತವ್ಯ, ನಾನು ಮಾಡಬೇಕು, ಫಲ ಕೊಡುವುದು ದೇವರ ಕೈಯಲ್ಲಿ ಇದೆ ಅಂತ ಇಷ್ಟು ಧರ್ಮರಾಜ ಹೇಳಿದ. ಹೇಳಿದಾಗ ದ್ರೌಪದಿ ಹೇಳ್ತಾಳೆ, ನೀನು ಈ ಕೊಡೋದು ಸರಿ ಅಲ್ಲವೇ ಅಲ್ಲ, ನೀನು ನೀನು ನಿನಗೆ ವಿಹಿತವಾದ ಕರ್ಮವನ್ನು ನೀನು ಮಾಡಲೇಬೇಕು ಅಂತ ಗಟ್ಟಿಯಾಗಿ ಆರ್ಗ್ಯುಮೆಂಟ್ ಮಾಡಿದರು. ಆಗ ಈ ಎಲ್ಲ ವಿಷಯಕ್ಕೆ ಶ್ರೀಮದಾಚಾರ್ಯ ನಿರ್ಣಯವನ್ನು ಕೊಡ್ತಾರೆ. ಏನಂತ? ಏನ ರಾಜ್ಞಾಂ ನ ಕೃತ್ಯಂ ನ ಚ ಲೋಕಯಾತ್ರ ಭವೇತ್ ಜಗತ್ಕಾ ಪುರುಷೈರ್ವಿನಶ್ಯೇತ್. ಅಲ್ಲ, ಕ್ಷಮೆಯನ್ನೇ ಎಲ್ಲ ಜೀವರಾಶಿಗಳ ಮೇಲೆ ಮಾಡಬೇಕು, ದುಷ್ಟರ ಮೇಲೆ ಸಿಟ್ಟು ಮಾಡಿಕೊಳ್ಳಬಾರದು, ಎಲ್ಲ ಜೀವರಾಶಿಗಳಲ್ಲೂ ಕ್ಷಮ ಮಾಡಬೇಕು ಅಂತಾದರೆ ರಾಜ್ಞಾಂನ ಕೃತ್ಯಂ, ರಾಜ ಯಾಕೆ ಬೇಕ್ಯಾಕೆ ರಾಜ ರಾಜನಿಂದ ಮಾಡುವಂಥ ಕಾರ್ಯವೇನಿದೆ? ನಚ ಲೋಕಯಾತ್ರ, ಲೋಕಯಾತ್ರೆ ಯಾಕೆ ಬೇಕು? ಯಾಕೆ ಜಗತ್ ಸಂಚಾರವನ್ನು ಮಾಡಬೇಕು ಅವನು? ಕಾ ಪುರುಷೈ ವಿನಶ್ಯೇತ್, ಈ ಜಗತ್ತನ್ನು ಶಿಕ್ಷೆಯನ್ನು ಕೊಡದೇ ಇದ್ದರೆ, ರಾಜನಿಲ್ಲದೇ ಇದ್ದರೆ, ಯಾವ ಕರ್ಮಗಳನ್ನು ಮಾಡದೇ ಇದ್ದರೆ ಜೀವರಾಶಿಗಳೆಲ್ಲರೂ ಬದುಕಲಿಕ್ಕೆ ಸಾಧ್ಯವಿದೆಯಾ? ಸತ್ಯಂಚ, ಅದಕ್ಕಾಗಿ ಹೇಳ್ತಾಳೆ ಕೊನೆಗೆ, ಸತ್ಯಂಚ ವಿಷ್ಣು, ವಿಷ್ಣು ಇವನು ಸತ್ಯನಾಗಿದ್ದಾನೆ, ಸಕಲ ಪ್ರವರ್ತಕ, ಎಲ್ಲ ಜೀವರಾಶಿಗಳಲ್ಲಿ ನಿಯಮನವನ್ನು ಮಾಡುವವನಾಗಿದ್ದಾನೆ. ಎಲ್ಲ ಜೀವರಾಶಿಗಳು ಅಂತಂದ್ರೆ ರಮಾ ವಿರಿಂಚೇಶ ಪುರಸ್ಸ ಪುರಸ್ಸರಾಶ್ಚ ಬ್ರಹ್ಮ ರಮಾ ಬ್ರಹ್ಮ ಮೊದಲಾದ ಎಲ್ಲ ದೇವತೆಗಳನ್ನು ಕೂಡ ನಿಯಮನವನ್ನು ಮಾಡುವನು ಸ್ವಾಮಿಯಾಗಿದ್ದಾನೆ. ತದ್ವಶಗಾಹ, ರಮಾ ವಿರಿಂಚಾದಿಗಳೆಲ್ಲರೂ ಕೂಡ ಭಗವಂತನ ವಶದಲ್ಲಿದ್ದಾರೆ. ಕಾಷ್ಠಾಧಿವತ್, ಕಟ್ಟಿಗೆಯಂತೆ, ಹಿಂದೆ ಬಂತು ಕಟ್ಟಿಗೆಯ ಗೊಂಬೆಗಳನ್ನು ಆಡಿಸ್ತಾನಂತೆ ದ್ರೌಪದಿ ಏನು ಹೇಳಿದಳೋ ಆ ಮಾತಿಗೆ ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಏನು ತದಾಜ್ಞೆಯ, ಆ ಭಗವಂತನ ಆಜ್ಞೆಯಿಂದಲೇನೆ ಜೀವ ಇವನು ಕರ್ಮವನ್ನು ಮಾಡ್ತಾ ಇದ್ದಾನೆ. ಭಗವಂತನ ಕರ್ಮಾನುಸಾರೇಣ ಕರ್ಮವನ್ನು ಮಾಡಿ ಅವನು ಮಾಡಿದ ಕರ್ಮಾನುಸಾರೇಣ ಶುಭಾಶುಭವಾದ ಫಲಗಳನ್ನು ಭೋಗ್ತಾ ಜೀ ಭೋಗವನ್ನು ಮಾಡ್ತಾನೆ. ಅಂದರೆ ಎರಡು ಮಾತುಗಳು ಬಂತು. ಕ್ಷಮೆಯನ್ನೇ ಮಾಡುವುದಾದರೆ ರಾಜ ಯಾಕಿರಬೇಕು ಎನ್ನುವುದಕ್ಕೆ ನಿರ್ಣಯವನ್ನು ಕೊಟ್ಟರು. ರಾಜ ಇದ್ದಾನೆ ಅಂದಮೇಲೆ ಕ್ಷಮೆ ಮಾಡುವುದಲ್ಲ, ಅವನು ಶಿಕ್ಷಾದಿಗಳನ್ನು ಕೊಡಬೇಕು ಅಂತ ಒಂದು ಹೇಳಿದರು. ಇನ್ನು ಎರಡನೇ ಮಾತು, ಎಲ್ಲವೂ ಕೂಡ ದೈವ ಅಂತಂದ್ಮೇಲೆ ದೈವ ಅಂದ್ರೆ ಏನು? ಭಗವಂತನೇ ದೈವ ಎನ್ನುವುದನ್ನು ಶ್ರೀಮದಾಚಾರ್ಯ ನಿರ್ಣಯವನ್ನು ಮಾಡಿಕೊಟ್ರು. ಇನ್ನು ಮೂರನೇ ಅಂಶ ಏನು? ಜೀವ ಇವನು ಕರ್ತೃವಾಗಿದ್ದಾನೆ ಅಂದಮೇಲೆ ಪ್ರತ್ಯಕ್ಷವಾದ ಫಲವನ್ನು ನಾನು ಕಾಣ್ತಾ ಇದ್ದೇವೆ ಅಂದಮೇಲೆ ನಿನಗೆ ವಿಹಿತವಾದ ಕರ್ಮವನ್ನು ನೀನು ಮಾಡಬೇಕು ಅಂತ ದ್ರೌಪದಿ ಇವತ್ತು ಏನು ಮೊದಲನೇ ಅಧ್ಯಾಯದಲ್ಲಿ ಹೇಳಿದ್ನಲ್ಲ, ಆ ಮಾತುಗಳಿಗೆ ಶ್ರೀಮದಾಚಾರ್ಯ ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಏನು ಅಂತಂದ್ರೆ ತದಾಜ್ಞೆಯ, ಆ ಭಗವಂತನ ಆಜ್ಞೆಯಿಂದಲೇನೆ ಪುರುಷ ಚೇಷ್ಟಮಾನ, ಕರ್ಮಗಳನ್ನು ಮಾಡ್ತಾನೆ. ಆ ಕರ್ಮಾನುಸಾರೇಣ ಶುಭಾಶುಭವಾಗಿರ್ತಕ್ಕಂಥ ಫಲವನ್ನು ಆ ಜೀವ ತಾನು ಊಟವನ್ನು ಮಾಡ್ತಾನೆ, ಭೋಗವನ್ನು ಮಾಡ್ತಾನೆ. ಇನ್ನ ಈ ಜೀವ ಕರ್ಮವನ್ನೇ ಮಾಡಿದ್ದಿಲ್ಲ ಅಂತ ಆಗಿದ್ದರೆ ಶುಭಾಶುಭಗಳು ಯಾರಿಗೆ? ಶಾಸ್ತ್ರ ಯಾರಿಗೆ ವಿಧಾನವನ್ನು ಮಾಡಬೇಕು? ಅಹರಹ ಸಂಧ್ಯಾಮುಪಾಸೀತ ನಪಲಾಂಡುಂ ಭಕ್ಷಯೀತ, ಉಳ್ಳಾಗಡ್ಡೆ ತಿನ್ನಬಾರದು, ಹಗಲು ರಾತ್ರಿಯಲ್ಲಿ ತಪ್ಪದೆ ಸಂಧ್ಯಾವಂದನೆಯನ್ನು ಮಾಡಬೇಕು ಇತ್ಯಾದಿಯಾದ ವಿಧಿ ನಿಷೇಧಗಳು ಯಾರಪ್ಪನಿಗೆ? ಅಂದಮೇಲೆ ಜೀವನಿಗೆ. ಅಂದಮೇಲೆ ಜೀವಕರ್ಮವನ್ನು ಮಾಡ್ತಾನೆ, ಜೀವಕರ್ಮವನ್ನು ಮಾಡ್ತಾನೆ, ಆದ್ದರಿಂದಾಗಿ ವಿಧಿ ನಿಷೇಧಗಳು ಜೀವನಿಗಿವೆ. ವಿಧಿ ನಿಷೇಧಗಳು ಜೀವನಿಗಿದೆ, ಆದ್ದರಿಂದಾಗಿ ಶುಭಾಶುಭ ಫಲಗಳು ಕೂಡ ಜೀವನಿಗೆ ಇದೆ. ಆದ್ದರಿಂದಾಗಿ ರಾಜ ನೀನಾಗಿದ್ದೀಯಾ ಅಂದಮೇಲೆ ನಿನಗೆ ವಿಹಿತವಾದ ಕರ್ಮ ದುಷ್ಟರನ್ನು ಶಿಕ್ಷೆಯನ್ನು ಮಾಡುವುದು, ಆದ್ದರಿಂದಾಗಿ ಆ ಕರ್ಮವನ್ನು ನೀನು ಮಾಡಲೇಬೇಕು ಅಂತ ದ್ರೌಪದಿಯ ಅಭಿಪ್ರಾಯವನ್ನು, ನಿರ್ಣಯವನ್ನು ಶ್ರೀಮದಾಚಾರ್ಯರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ತೇನೈವ ಲೇಪಶ್ಚ ಭವೇದ ಅಮುಷ್ಯ ಪುಣ್ಯೇನ ಪಾಪೇನ ಚ ನೈವ ಚಾಸೋ ಲಿಪ್ಯೇತ ತಾಭ್ಯಾಂ ಪರಮಸ್ವತಂತ್ರ ಕರ್ತಾ ತತಃ ಪುರುಷೋಪ್ಯಸ್ಯ ವಶ್ಯಃ. ಆ ಭಗವಂತನ ವಶದೊಳಗೆ ಈ ಜೀವನಿದ್ದಾನೆ, ಆದ್ದರಿಂದಾಗಿ ಜೀವ ಮಾಡಿದ ಪುಣ್ಯ ಪಾಪಾದಿ ಎಲ್ಲ ಕರ್ಮಗಳಿಂದ ತಾನು ಲಿಪ್ತನಾಗ್ತಾನೆ, ಭಗವಂತ ಲಿಪ್ತನಾಗುವುದಿಲ್ಲ. ಆದ್ದರಿಂದಾಗಿ ಆ ಭಗವಂತನ ಆಜ್ಞೆಯಂತೆ ವಿಹಿತವಾದ ಕರ್ಮಗಳನ್ನು ಜೀವರು ಮಾಡಲೇಬೇಕು. ಇತೀರಿತಃ, ಈ ರೀತಿಯಾಗಿ ದ್ರೌಪದಿ ಪ್ರತಿಪಾದನೆಯನ್ನು ಮಾಡಿದಾಗ ಇತೀರಿತ ಧರ್ಮಜ ಕೃಷ್ಣ ಯೈವ ನಿರುತ್ತರತ್ವಂ. ಏನಾಯಿತು ಅಂತಂದರೆ, ಏನು ಭಗವಂತನ ಪ್ರೇರಣೆಯಿಂದ ಜೀವನಿದ್ದಾನೆ, ಜೀವನಿಗೆ ವಿಹಿತವಾದ ಕರ್ಮಗಳು ನಿಷಿದ್ಧವಾದ ಕರ್ಮಗಳು ಇವೆ, ಆ ಕರ್ಮಗಳನ್ನು ಜೀವ ಮಾಡಲೇಬೇಕು. ಅಂದಮೇಲೆ ನೀನು ಕ್ಷತ್ರಿಯ, ನೀನು ರಾಜ, ನೀನು ರಾಜನಾದದ್ದರಿಂದಾಗಿ ನೀ ನಿನಗೆ ವಿಹಿತವಾದ ದುಷ್ಟರನ್ನು ನಿಗ್ರಹವನ್ನು ಮಾಡುವ ಕರ್ಮ ನಿನಗೆ ವಿಹಿತವಾಗಿದೆ, ನೀನು ಮಾಡಲೇಬೇಕು ಅಂತ ಇಷ್ಟು ಗಟ್ಟಿಯಾಗಿ ದ್ರೌಪದಿ ಪ್ರತಿಪಾದನೆಯನ್ನು ಮಾಡಿದಾಗ ನಿರುತ್ತರಸ್ತ್ವಂ, ಧರ್ಮರಾಜನಿಗೆ ಇನ್ನೂ ಉತ್ತರ ಕೊಡ್ಲಿಕ್ಕೆ ಏನಾಗಲಿಲ್ಲ. ಆ ಏನು ಮಾಡಬೇಕು ಅಂತಂದರೆ, ಮಾತಾಡಲಿಕ್ಕೆ ಬರದಿರುವಾಗ, ತನ್ನ ಮಾತು ನಿಂತಾಗ ತನ್ನಲ್ಲಿರುವ ಆಪ್ಷನ್ ಏನು ಅಂತಂದರೆ ಅಭರ್ತ್ಸಯತ, ಸಿಟ್ಟಿಗೆ ಬಂದ, ಚೆನ್ನಾಗಿ ಬೈದ. ಏನಂತ ಬೈದ? ಕುತರ್ಕಮಾಶ್ರಿತ್ಯ ಹರೇರಪಿತ್ತಂ ಅಸ್ವಾತಂತ್ರ್ಯಂ ಸಾಧಯಸೀತೆ ಚೋಕ್ತ. ನೀ ಏನ್ ಮಾಡಿದಿ ಅಂತಂದ್ರೆ ಏನೋ ಒಂದು ಕುತರ್ಕವನ್ನು ಆಶ್ರಯಿಸಿಕೊಂಡು ದೇವರಿಗೂ ಅಸ್ವಾತಂತ್ರ್ಯವನ್ನು ತಂದುಕೊಟ್ಟಿ ನೀನು. ಅಂದ್ರೆ ಜೀವನಿಗೆ ಕರ್ತೃತ್ವವಿದೆ, ಆ ಜೀವ ಶುಭಾಶುಭ ಕರ್ಮಗಳನ್ನು ಮಾಡ್ತಾನೆ, ಅದರಿಂದ ಪುಣ್ಯ ಪಾಪಗಳನ್ನು ಅನುಭವಿಸ್ತಾನೆ, ದೇವರ ಆಜ್ಞೆ ಮಾತ್ರ ಇದೆ ಅಂತ ಹೇಳುವುದರಿಂದಾಗಿ ದೇವರೂ ಕೂಡ ಇವನ ಶುಭಾಶುಭ ಕರ್ಮಗಳನ್ನು ನೋಡಿ ಫಲ ಕೊಡ್ತಾನೆ ಅಂತಂದ್ಮೇಲೆ ದೇವ ಇವು ಪರಿಪೂರ್ಣವಾಗಿ ಸ್ವತಂತ್ರನಲ್ಲ ಅಂತ ಆಯ್ತಲ್ಲ.
ನನ್ನ ಪುಣ್ಯ ಪಾಪಗಳನ್ನು ನೋಡಿ ದೇವರ ಫಲ ಕೊಡ್ತಾನೆ ಅಂತಂದರೆ ದೇವರ ಸ್ವತಂತ್ರ ಏಕೆ? ಅದ ಏನೋ ಒಂದು ನಿಮಿತ್ತ ಮಾಡಿಕೊಂಡು ಫಲ ಕೊಡ್ತಾನೆ. ಆ ಪುಣ್ಯ ಪಾಪಗಳಿಲ್ಲ ಅಂತಂದ್ಮೇಲೆ ಫಲ ಕೊಡುವುದಿಲ್ಲ, ಅಂದಮೇಲೆ ಫಲ ಕೊಡಲಿಕ್ಕೆ ಅವನಿಗೆ ಸಾಮರ್ಥ್ಯವಿಲ್ಲ ಅಂದಮೇಲೆ ದೇವರು ಅಸ್ವತಂತ್ರನಾದ. ಅಸ್ವಾತಂತ್ರ್ಯವನ್ನು ದೇವರಿಗೆ ಹೇಳ್ತಾ ಇದ್ದೀಯಾ? ಛಲೇನ ತೇನ ಪ್ರತಿಭರ್ತ್ಸಿತ ಸಾ, ಚೆನ್ನಾಗಿ ಮೋಸ ಮಾಡ್ತಾ ಇದ್ದೀಯ ನೀನು ಅಂತ ಧರ್ಮರಾಜ ಬೈದು ಕ್ಷಮಾಪಯಾಮಾಸ. ಸ್ತ್ರೀಯಾಗಿದ್ದಾಳೆ ಅಂತೇಳಿ ಕ್ಷಮೆಯನ್ನು ಮಾಡಿದ ಧರ್ಮರಾಜ. ಬಹಳ ಬೈಬಾರದು. ಯಾಕೆ? ವಾಚಾಲತಾ ನಾತಿತರಂ ಶೋಭತೆ ಸ್ತ್ರೀಣಾಂ ತತಃ ಪ್ರಾಹ. ಬಹಳ ಮಾತನಾಡುವುದು ಹೆಣ್ಣಿಗೆ ಶೋಭೆಯೇ ಅಲ್ಲದು. ಅಂದಮೇಲೆ ನಿಮ್ಮ ಜೊತೆ ಬಹಳ ಮಾತಾಡಬಾರ್ದು ಅಂತ ದ್ರೌಪದಿಯನ್ನು ಪಕ್ಕಕ್ಕೆ ಸರಿಸಿದಾಗ ವೃಕೋದರ ತಂಪ್ರಾಹ. ಆಗ ಭೀಮಸೇನ ದೇವರು ಮಾತನಾಡ್ತಾ ಇದ್ದಾರೆ, ದಿವ್ಯವಾಗಿ ಮಾತನಾಡ್ತಾರೆ ಭೀಮಸೇನ ದೇವರು. ರಾಜನ್ ವಿಷ್ಣು ಸರ್ವಕರ್ತ ನ ಚಾನ್ಯಃ ತತ್ತಂತ್ರಮೇವಾನ್ಯದಸೋ ಸ್ವತಂತ್ರಃ ತಥಾಪಿ ಪುಂಸಾ ವಿಹಿತಂ ಸ್ವಕರ್ಮ ಕಾರ್ಯಂ ತ್ಯಾಜ್ಯಂ ಚಾನ್ಯದತ್ಯಂ ಅತ್ಯಂತ ಯತ್ನಾತ್. ಹೇ ರಾಜ ಧರ್ಮರಾಜ ಕೇಳಿಲಿ, ವಿಷ್ಣು ಸರ್ವಕರ್ತ, ಜಗತ್ತಿನ ಸೃಷ್ಟಿಯ ಸೃಷ್ಟಿ ಸ್ಥಿತಿ ಲಯ ನಿಯಮನ ಜ್ಞಾನ ಅಜ್ಞಾನ ಬಂಧ ಮೋಕ್ಷಗಳನ್ನು ಮಾಡುವವನು ವಿಷ್ಣುವೇ ಸರ್ವಕರ್ತ. ಏ ನಚ ಅನ್ಯತ, ಆ ವಿಷ್ಣು ಅಲ್ಲದೆ ಮತ್ತೊಬ್ಬನು ಸ್ವತಂತ್ರನಾದ ಕರ್ತೃ ಇಲ್ಲ, ಸರ್ವಕರ್ತೃವೂ ಇಲ್ಲ. ತತ್ತಂತ್ರಮೇವಾನ್ಯದಸೋ, ಈ ಸಮಗ್ರವಾಗಿರ್ತಕ್ಕಂಥ ಏನು ಜಗತ್ತಿದೆ ಅದೆಲ್ಲವೂ ಭಗವದ್ ಅಧೀನವಾಗಿದೆ. ನ ಸ್ವತಂತ್ರ, ಇನ್ನೊಬ್ಬ ಸ್ವತಂತ್ರವಾದ ವಸ್ತುವಿಲ್ಲ. ತಥಾಪಿ ಹಾಗಿದ್ದರೂ ಕೂಡ ಪುಂಸಾಂ ಪುರುಷರಿಗೆ ವಿಹಿತವಾದ ಸ್ವಕರ್ಮವನ್ನು ಕಾರ್ಯಮೇವ, ಅವರವರಿಗೆ ವಿಹಿತವಾದ ಕರ್ಮಗಳನ್ನು ಅವರು ಮಾಡಲಿಕ್ಕೆ ಬೇಕು, ಇದರಲ್ಲಿ ಯಾವ ಸಂಶಯವಿಲ್ಲ. ಇದು ಏನೇನು ಕರ್ಮಗಳು ಅದನ್ನೆಲ್ಲ ಇಲ್ಲಿ ಮಹಾಭಾರತದೊಳಗೆ ಹೇಳ್ತಾರೆ, ಬಹಳ ಸೊಗಸಾಗಿ ಹೇಳ್ತಾರೆ. ಶ್ರೀಮದಾಚಾರ್ಯರು ಮುಂದೆ ಹೇಳ್ತಾರೆ. ಬ್ರಾಹ್ಮಣ ಜಪೋಪದೇಶಗಳನ್ನು, ಬ್ರಾಹ್ಮಣನಿಗೆ ವಿಹಿತವಾದ ಅತ್ಯಮೂಲ್ಯವಾದ ಕರ್ಮ ಅಂತಂದರೆ ಒಂದು ಜಪ, ಇನ್ನೊಂದು ಉಪದೇಶ. ಕ್ಷತ್ರಿಯನ ಧರ್ಮ ದುಷ್ಟರ ಶಿಕ್ಷಾ, ಶಿಷ್ಟರ ರಕ್ಷಣೆ ಕ್ಷತ್ರಿಯರ ಪ್ರಧಾನವಾದ ಧರ್ಮ. ವೈಶ್ಯರ ಕೃಷಿ ವಾಣಿಜ್ಯ ಇದು ವೈಶ್ಯರ ಧರ್ಮ.
ಬ್ರಾಹ್ಮಣರ ದೇವತೆಗಳ ಸೇವೆ ಇದು ಶೂದ್ರರಿಗೆ ವಿಹಿತವಾದ ಧರ್ಮ. ಸೇವೆ ಮಾಡುವುದು ಇದು ಧರ್ಮ ಅಂತ ಹೇಳಿಬಿಟ್ಟರೆ ಎಲ್ಲರೂ ಸಿಟ್ಟಾಗಿ ಬಿಡ್ತಾರೆ. ಓ, ನಮ್ಮನ್ನು ಸೇವಕರನ್ನಾಗಿ ಮಾಡಿಕೊಂಡಿದ್ದೀರೇನೋ, ಈ ಬ್ರಾಹ್ಮಣರೆಲ್ಲ ತಮ್ಮ ಸೇವಕರನ್ನಾಗಿ ಮಾಡಿಕೊಂಡು. ಹಾಗೆಲ್ಲವೋ ಅಲ್ಲವೇ ಅಲ್ಲ. ಜಪ ಉಪದೇಶವಾಗಲಿ, ದೇವತಾ ದೇವರಗಳ ಸೇವೆವಾಗಲಿ, ಎಲ್ಲವೂ ಎಲ್ಲ ಸೇವೆಗಳು ಅನ್ನೋದೇನಿದೆ ಸ್ವತಂತ್ರನಾದ ದೇವರ ಸೇವೆಯೇ ಹೊರತು ಯಾರದ್ದು ಯಾರ ಸೇವೆ ಅಲ್ಲ. ಇದು ಸ್ವತಂತ್ರನಾದ ಭಗವಂತನ ಸೇವೆ. ಆದ್ದರಿಂದಾಗಿ ವಿಹಿತವಾದ ಸ್ವಕರ್ಮವನ್ನು ಕಾರ್ಯಮೇವ. ಹೇಗೆ ಶ್ರೀಮದ್ ಆಚಾರ್ಯರು ಹೇಳ್ತಾರೆ, ಅತ್ಯಂತ ಯತ್ನಾತ್ ಕಾರ್ಯಮೇವ, ಬಹಳ ಪ್ರಯತ್ನದಿಂದ ನಮಗೆ ವಿಹಿತವಾದ ಕರ್ಮಗಳನ್ನು ನಾವು ಮಾಡಲೇಬೇಕು. ಅಷ್ಟೇ ಅಲ್ಲ, ಅಷ್ಟೇ ಪ್ರಯತ್ನದಿಂದ ಅವಿಹಿತವಾದದ್ದನ್ನು ತ್ಯಾಗ ಮಾಡಲಿಕ್ಕೇ ಬೇಕು. ಅಂದರೆ ನಾನು ಸಂಧ್ಯಾವಂದನವನ್ನು ಮಾಡುವುದನ್ನು ತಪ್ಪದೇ ಮಾಡಬೇಕು, ಬಹಳ ಪ್ರಯತ್ನವನ್ನು ಮಾಡಿ ಮಾಡಬೇಕು. ಇದು ಎಷ್ಟು ಸತ್ಯವೋ, ಹೊರಗೆ ತಿನ್ನಬಾರದು ಎನ್ನುವುದು ಎನ್ನುವುದನ್ನು ಕೂಡ ಅಷ್ಟೇ ಪ್ರಯತ್ನವನ್ನು ಮಾಡಿ ತ್ಯಾಗವನ್ನು ಮಾಡೋದು. ಅರ್ಥಾತ್ ನಾನು ಹೊರಗೆ ತಿನ್ನುವುದಿಲ್ಲ. ಈ ನಿಟ್ಟಿನೊಳಗೆ ಶ್ರೀಮದ್ ಆಚಾರ್ಯರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಏನು, ದೇವರು ಸ್ವತಂತ್ರ, ಆ ದೇವರೇ ಸರ್ವಕರ್ತೃ, ಅವನ ಅಧೀನವಾಗಿದೆ ಎಲ್ಲವೂ. ಹಾಗಿದ್ದರೂ ಕೂಡ ಪುರುಷರಿಗೆ ವಿಹಿತವಾದ ಕರ್ಮಗಳನ್ನು ಅತ್ಯಂತ ಪ್ರಯತ್ನಪೂರ್ವಕವಾಗಿ ಮಾಡಲಿಕ್ಕೇ ಬೇಕು. ಅವಿಹಿತವಾದದ್ದೇನಿದೆ ಅದನ್ನೆಲ್ಲವನ್ನೂ ಕೂಡ ಅಷ್ಟೇ ಪ್ರಯತ್ನವನ್ನು ಮಾಡಿ ತ್ಯಾಗ ಮಾಡಬೇಕು ಅಂತ ಭೀಮಸೇನ ದೇವರು ಬಹಳ ಗಟ್ಟಿಯಾಗಿ ಪ್ರತಿಪಾದನೆಯನ್ನು ಮಾಡ್ತಾ ಮುಂದೆ ಜೀವನ. ಹಾಗಾದರೆ ಇಲ್ಲಿ ಏನಾಯಿತು ಅಂತಂದರೆ, ಪುರುಷನಿಗೆ ವಿಹಿತವಾದ ಕರ್ಮವನ್ನು ಮಾಡಲೇಬೇಕು ಅಂತಂದರೆ ಪುರುಷನಿಗೆ ಪ್ರತ್ಯೇಕವಾದ ಕರ್ತೃತ್ವವಿದೆಯಾ ಅಂತ ಪ್ರಶ್ನೆ ಬರ್ತದೆ. ದೊಡ್ಡದಾದ ಪ್ರಶ್ನೆ. ಅಂದರೆ ಇಲ್ಲಿ ಮೂರು ತರಹದ ಪ್ರಶ್ನೆಗಳು ನಮಗೆ ಈ ಪ್ರಶ್ನೆಯ ಮೇಲೆ ಪ್ರಶ್ನೆಗಳು ಬರ್ತದೆ. ಅಂದರೆ ದೇವರ ಪ್ರೇರಣೆಯಿಂದ ಕರ್ತೃತ್ವ ಜೀವನಲ್ಲಿ ಕ್ರಿಯಾಗಳು ಆಗುತ್ತದೆಯಾ, ಜೀವನ ಯೋಗ್ಯತೆಯಿಂದ ಅವನಲ್ಲಿ ಕ್ರಿಯಾಗಳು ಆಗುತ್ತವೆಯಾ, ಅಥವಾ ಜೀವನ ಪ್ರಯತ್ನದಿಂದ ಜೀವನಲ್ಲಿ ಕ್ರಿಯಾಗಳು ಬರುತ್ತದೆಯಾ ಅಂತ ಮೂರು ಪ್ರಶ್ನೆ. ಈ ಮೂರು ಪ್ರಶ್ನೆಗಳಲ್ಲಿ ಬಹಳ ಸೊಗಸಾದದ್ದು, ಮೂರರೊಳಗೆ ಭಾರಿ ವಿಚಿತ್ರ.
ದೇವನಿಂದಲೇನೆ ಕರ್ಮಗಳು ಆಗತ್ತೆ, ಸ್ವಭಾವದಿಂದಲೇ ಕರ್ಮಗಳಾಗತ್ತೆ ಅನ್ನೋದಾದರೆ ಜೀವನ ಪ್ರಯತ್ನವೇ ಬೇಡ ದ್ರೌಪದಿ ಹೇಳಿಬಿಟ್ಟಿದ್ದಾಳೆ. ಅವನು ಕೂತಲ್ಲೇ ಕೂಡಲಿ, ದೇವರು ಹೊಟ್ಟೆಯೊಳಗೆ ಹಾಕಲಿ, ನಮಲಿಸ್ಲಿ, ನುಂಗಲಿ, ಜೀರ್ಣವಾಗಲಿ, ಎಲ್ಲದರೊಳಗೂ ಜೀವನ ಕರ್ತೃತ್ವವಿದೆ. ಆದ್ದರಿಂದಾಗಿ ಈ ಎಲ್ಲ ಕರ್ಮಗಳು ದೇವರಿಂದಲೇ ಆಗಲಿ, ಆಮೇಲೆ ಪ್ರಯತ್ನ ಯಾಕೆ ಬೇಕು? ಯೋಗ್ಯತೆಯಿಂದಲೇ ಆಗತ್ತೆ ಅಂತಂದರೆ ನನ್ನ ಯೋಗ್ಯತೆ ಏನಿದೆ ಅದು ಫಲ ಸಿಕ್ಕು ಬಿಡುತ್ತೆ ಅಂದಮೇಲೆ ನಾನು ಯಾಕೆ ಕೆಲಸವನ್ನು ಮಾಡಲಿ ಅಂತ ಎರಡು ಆಕ್ಷೇಪಗಳು. ಇನ್ನು ಯೋಗ್ಯತೆಯೂ ಬೇಡ, ದೇವರ ಇಚ್ಛೆಯೂ ಬೇಡ, ದೇವರ ಪ್ರೇರಣೆಯೂ ಬೇಡ, ನನ್ನ ಪ್ರಯತ್ನದಿಂದಲೇ ನಾನು ಎಲ್ಲ ಕರ್ಮವನ್ನು ಮಾಡ್ತೇನೆ. ಯಾಕೆಂತ ಪುರುಷರಿಗೆ ವಿಹಿತವಾದ ಕರ್ಮಗಳನ್ನು ಮಾಡಲೇಬೇಕು, ಅತ್ಯಂತ ಪ್ರಯತ್ನಪೂರ್ವಕವಾಗಿ ಮಾಡಬೇಕು ಎಂಬುದಾಗಿ ಭೀಮಸೇನ ದೇವರು ಹೇಳ್ತಾ ಇದ್ದಾರೆ ಅಂದ ಮೇಲೆ ನನಗೆ ವಿಹಿತವಾದ ಕರ್ಮಗಳನ್ನೇ ನಾನು ನನ್ನ ಪ್ರಯತ್ನದಿಂದ ನಾನು ಮಾಡುತ್ತಾ ಹೋಗ್ತೇನೆ. ನಾನು ಯೋಗ್ಯತೆ ಯಾಕೆ ಬೇಕು, ದೇವರ ಪ್ರೇ ಪ್ರೇರಣೆ ಯಾಕೆ ಬೇಕು ಎನ್ನುವ ಪ್ರಶ್ನೆಯೂ ಬರ್ತದೆ. ಈ ಎಲ್ಲ ಪ್ರಶ್ನೆಗಳಿಗೆ ಜೀವ ಕರ್ತೃತ್ವವಾದ, ಜೀವನಿಗೆ ಕರ್ತೃತ್ವವನ್ನು ಪ್ರತಿಪಾದನೆಯನ್ನು ಮಾಡುವಂಥ ಒಂದು ದಿವ್ಯವಾಗಿರ್ತಕ್ಕಂಥ ವಿಚಾರ, ಆ ವಿಚಾರವನ್ನು ಶ್ರೀಮದ್ ಆಚಾರ್ಯರು ತಿಳಿಸಿಕೊಡ್ತಾರೆ. ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ ಎಂಬುದಾಗಿ ತಿಳಿಸ್ತಾ ಇವತ್ತಿನ ಈ ನಾಲ್ಕು ಮಾತುಗಳನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸ್ಸಹೃತ. ನಾಹಂ ಕರ್ತ ಹರಿಃ ಕರ್ತ ತತ್ಪೂಜಾ ಕರ್ಮಚಾಖಿಲಂ ತಥಾಪಿ ಮತ್ಕರ್ತಾ ಪೂಜಾ ತತ್ಪ್ರಸಾದೇನ ನಾನ್ಯಥಾ ತದ್ಭಕ್ತಿಸ್ತತ್ಫಲಂ ಮಹ್ಯಂ ತತ್ಪ್ರಸಾದಃ ಪುನಃ ಪುನಃ ಕರ್ಮನ್ಯಾಸೋ ಹರಾವೇವಂ ವಿಷ್ಣೋಃ ತೃಪ್ತಿಕರಃ ಸದಾ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ನಮ. ಶ್ರೀಕೃಷ್ಣಾರ್ಪಣಂ.